ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಕಾರಟಗಿ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ದಲಿತ ವಿಮೋಚನಾ ಸೇನೆಯ ತಾಲೂಕು ಮತ್ತು ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಎಸ್ ದುರ್ಗಪ್ಪ ಆದೇಶದ ಮೇರೆಗೆ ನೇಮಕಾತಿ ಮಾಡಲಾಯಿತು. ಎಸ್ ದುರ್ಗಪ್ಪ ಅವರು ಮಾತನಾಡಿ, ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕಾದರೆ ಹೋರಾಟ ಮುಖ್ಯವಾಗಿದೆ. ಆದ್ದರಿಂದ ನಿಮ್ಮ ಮಕ್ಕಳಿಗೆ ಮೊದಲು ಶಿಕ್ಷಣವನ್ನು ಕೊಡಿಸಿ ವಿದ್ಯಾವಂತರನ್ನಾಗಿ ಮಾಡಬೇಕು ಎಂದು ಹೇಳಿದರು. ನಂತರ ಸೇನೆಯಿಂದ ಕಾರಟಗಿ ತಾಲೂಕು ಅಧ್ಯಕ್ಷರಾಗಿ ಯಮನೂರಪ್ಪ ಬೂದಗುಂಪ ಅವರ ಅಧ್ಯಕ್ಷತೆಯಲ್ಲಿ, ಉಪಾಧ್ಯಕ್ಷರಾಗಿ ಅಜಾರ್, ಉಪಾಧ್ಯಕ್ಷರಾಗಿ ಯಮನೂರಪ್ಪ ಸೋಮನಾಳ್, ಪ್ರಧಾನ ಕಾರ್ಯದರ್ಶಿಯಾಗಿ ಯಲ್ಲಪ್ಪ ನಾಗನಕಲ್, ತಾಲೂಕು ನಗರ ಘಟಕದ ಅಧ್ಯಕ್ಷರಾಗಿ ದೇವೇಂದ್ರಪ್ಪ, ಗ್ರಾಮ ಘಟಕದ ಅಧ್ಯಕ್ಷರಾಗಿ ರಮೇಶ್, ಉಪಾಧ್ಯಕ್ಷರಾಗಿ ಪರಶುರಾಮ್ ಬೂದಗುಂಪ, ಗ್ರಾಮ ಘಟಕದ ಅಧ್ಯಕ್ಷರಾಗಿ ಪ್ರದೀಪ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುಲಗಪ್ಪ ಟೀಪುಡಿ, ಜಿಲ್ಲಾ ಉಪಾಧ್ಯಕ್ಷ ಮಾರುತಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಭೀಮೇಶ್ ಸೇರಿದಂತೆ ಸೇನೆಯ ಮುಖಂಡರು, ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾನು ಸೋಸಾ ಗುಂಪು ಕೊಡಿಸ್ಬೇಕಾದ್ರ ಈ ಸೋಮನಾಳು, ಈ ಚಳ್ಳೂರು, ಈ ಕಡೆ ಇದು ದೇವಿ ಕ್ಯಾಂಪು, ದೇವಿ ಕ್ಯಾಂಪು, ಬಸವಣ್ಣ ಕ್ಯಾಂಪು, ಇದು ದೇಶ ಕ್ಯಾಂಪ್ ಚಿನ್ನ ಏನಪ್ಪ ಈ ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ಯಾಗ ಮತ್ತು ಇದು ತಾಲೂಕು ಪಂಚಾಯತ್ಯಾಗ, ಜಿಲ್ಲಾ ಪಂಚಾಯತ್ಯಾಗ ಬರೋಂಥ ಸೌಲಭ್ಯಗಳು, ಲೋನ್, ಗುಂಪು ಲೋನ್ ಇಂಥವ್ರಿಗೆ ಇಂಥ ಊರಿಗೆ ಮುಟ್ಟಿಲ್ಲ ಅನ್ನಂಗಿಲ್ಲ. ಆ ಥರ ದೇವಿ ಕ್ಯಾಂಪ್ನವ್ರಿಗೆ ಎಲ್ಲಾರು ತೊಗೊಂಬರ್ ಕೇಳ್ಕೊಂಬರ್ಬೇಕಾದ್ರೆ ಆ ಗುಂಪು ಲೋನ್ ಆಗ್ಯಾವ.
ಇಲ್ಲ, ದೇವಿಕೆ ಮನೆ ಗುಂಪು ಲೋನ್ ಆಗ್ಯಾವ ಹ್ಞೂ.
ನಮ್ಮ ಕೈಲಿ ಎಷ್ಟು ಸಾಧ್ಯತೆ ಆಗುತ್ತೆ ಅಷ್ಟು ಮಾಡ್ತೀನಿ ನಾನು ಹೇಳೋದು ಅಷ್ಟೇ. ಈಗ ಆ ಸೌಲಭ್ಯ ತಗೊಂಡ್ರಲ್ಲ ನೀವು ಏನಾರ ಒಂದಿಟ್ಟು ಮುಂದಕ್ಕೆ ಮ್ಯಾಕ್ ಹೋಗೋದು, ಹೌದಾ? ನಮ್ಗೆ ಬರೋಂಥ ಸೌಲಭ್ಯ ಅದನ್ನೇ ನಮಗೆ ಸಿಗಲಿಲ್ಲ ಅಂದ್ರೆ ಮತ್ತೆ ಇನ್ನೊಬ್ಬರ ತಲೆ ಹೋಗ್ಬೇಕು ನಾವು ದುಡಿಯಾಕ, ಹಂಗಾಗುತ್ತ. ಅದಕ್ಕೆ ಈಗ ನಾನು ಕೊಡಿಸಿದೀನಂತ ನಾನು ಅನ್ನೋದು ಇದಾಗತ್ತ. ಮಾತು ಬಂದೈತಿ, ಈಗ ಹೇಳಕತ್ತೀನಿ ನಿಮಗೆ. ನೀವು ಏನ ಅದೇ ಥರ ಪ್ರತಿಯೊಬ್ಬರು ಶಾಣ್ಯಾರಾಗ್ರಪ್ಪ. ನೀವು ಬಗಲಾಗಿ ನಿಮ್ಮ ಹುಡುಗ ಇರ್ತಾನಪ್ಪ, ಏ ಅಣ್ಣ ಹಿಂಗೈತಪ್ಪ, ಏ ಆತನ ದರ್ಜಾಕನ ಆ ಲೋನ್ ಮಾಡಿಸ್ಕೊಡಪ್ಪ ಅಂತಂದು ನಮ್ಮ ತಲೆಗೆ ಬಂದ್ರೆ ನಾವು ಏನೋ ಏನಾರು ಪ್ರಯತ್ನ ಮಾಡ್ತೀವಿ. ನೀವು ಹಾಕೋದು ಕಲಿಬೇಕು, ಹುಷಾರಾಗಬೇಕು. ಆಮೇಲೆ ಈಗ ಲೋನಿಂದ ಹೇಳ್ದೆ ಎಲ್ಲ ಅಷ್ಟು ಇದಿಷ್ಟಿಂತಾನ ಲೋನ್ ಅಂದ್ಯಪ್ಪ ಅಂದ್ರೆ ಸಾಕಾಗಷ್ಟು ಜಗ್ಗಿ. ನನ್ನ ನಿಜವಾಗಿ ಹೇಳ್ಬೇಕಂದ್ರ ಈಗ ಹಂಗ ಬಂದ್ಯಪ್ಪ ಅಂದ್ರೆ ಇನ್ನೂ ದೊಡ್ಡದೈತಪ್ಪ ಇವರಿಂದ, ಅದನ್ನೆಲ್ಲ ತಗೊಂಬಾನ. ಈಗ ಅದು ಒಂದು ಇಲಾಖೆಗೆ ಎರಡು ಇಲಾಖೆ ಕೊಡಿಸಿದ್ರೆ ಅಷ್ಟೇ ಸಾಕ, ಇನ್ನು ಮುಂದಿಲ್ಲ ಸೌಲಭ್ಯ ನಾವು. ಈಗ ನೋಡಪ್ಪ, ಇದ್ರಾಗ ಇದಾವ, ಕೈಗಾರಿಕೆ ಆಗಿದಾವ, ಆ ಇದು ಪ್ರವಾಸೋದ್ಯಮ ಇಲಾಖೆ ಆಗಿದಾವ, ಇನ್ನು ಕಾರ್ ಲೋನ್ ಅಂತೆ ಅವು ಇವು ನೀವೆಲ್ಲ ಏನಾರ ಮಾಡ್ಕೊಂಡು ಶಾಣ್ಯಾರಾದ್ರೆ ಏನಾರ ಮಾಡ್ಬೋದಂತೆ, ಹೌದಲ್ಲ? ಈ ಥರ ಮಾಡೋದ್ರ ಸಲುವಾಗಿ ಈ ಥರ ಪ್ರತಿಯೊಬ್ಬರು ನೀವು ಸಂಘಟಿತರಾಗ್ರಿ. ಈಗ ಮೊನ್ನೆ ಸಂವಿಧಾನದಡಿಯಲ್ಲಿ ಅದು ಕಾನೂನು ಪ್ರಕಾರ ಯಾಕೆ ಮಾಡಲ್ಲ, ಏನ್ ಮಾಡಲ್ಲ, ಎದಕ್ಕೆ ಆಫೀಸಿಗೆ ಹೋಗಿ ನೇರವಾಗಿ ಕೇಳ್ತೀನಿ ನಾನು. ಈಗ ನಿನ್ನ ನೀನು ನೋಡ್ರಪ್ಪ, ನಾನು ಕೆಲವೊಂದು ಎಸ್ ಸಿ ಎಸ್ ಟಿ ಒಳಗ ಇತ್ತಂದ್ರ ಅವು ಎಲ್ಲ ಸೌಲಭ್ಯಗಳು ಕೊಡ್ಸಂತ ವ್ಯವಸ್ಥೆ ಮಾಡೋಣ. ಬಾಬಾ ಸಾಹೇಬರು ಏನು ಕೊಟ್ಟಾರಲ್ಲ, ಸಂವಿಧಾನ ಬರ್ದಾರಲ್ಲ, ಅವೆಲ್ಲ ಕೊಡ್ಸಣ್ರಿ. ಅವು ಪ್ರತಿಯೊಂದು ಮನೆಗೆ ಮುಟ್ಸಂತ ಕೆಲಸ ಮಾಡಿ ನಾವೆಲ್ಲರೂ ಸಂಘಟಿತರಾಗಿ ಈ ಸಂಘಟನೆ ಎಲ್ಲೇ ಮಾಡಿನಪ್ಪ ಅಂದ್ರೆ ನಮಗೆ ಯಾರನ್ನ ಕರಿಬಾರ್ದು. ಈಗ ಒಂದು ನಾವು ಧರಣಿ ಮಾಡಲಿ, ತಾಲೂಕ್ ಪಂಚಾಯತಿ ಮುಂದಾಗಲಿ, ಇದು ಜಿಲ್ಲಾ ಪಂಚಾಯತ್ಯಾಗಲಿ, ಡಿ ಸಿ ಆಫೀಸ್ ಮುಂದಾಗಲಿ, ಇಲ್ಲಿ ಕಾಟಿ ತಹಸೀಲ್ದಾರ್ ಮುಂದಾಗಲಿ, ಎಲ್ಲಾರ ಮಾಡ್ಬೇಕಾದ್ರೆ ನಾವು ಇಷ್ಟು ಮಂದಿ ಇದೀವಲ್ಲ, ನಮ್ಮ ಸಂಘಟನೆ ಮೂಲೆ ಮೂಲೆಯಾಗ ಹೋಗಿ ಪ್ರತಿಯೊಂದು ಮನೆ ಇರಲಿ, ಅದೇ ಆ ಮನೆಗೆ ಸಂಘಟಿತ ಸಂಘಟನೆ ಮಾಡ್ಬೇಕು. ನೀವು ಮಾಡಿ ಅವ್ರನ್ನ ಮನವೊಲಿಕೆ ಮಾಡ್ಬೇಕು. ಮನವೊಲಿಕೆ ಮಾಡಿ ಅವ್ರಿಗೆ ಏನೋ ಭೂಮಿ ಇರಲಿ, ಇಲ್ಲ ಬಡತನ ಇದ್ರ ಸ- ಏನೋ ಲೋನ್ ಕೊಡ್ಸಣ, ಅವ್ರ ಭೂಮಿ ಇತ್ತಪ್ಪ ಅಂದ್ರೆ ಗಂಗಾ ಕಲ್ಯಾಣ ಹಾಕ್ಸಣ, ಏನಾರು ಒಂದು ಸೌಲಭ್ಯ ಕೊಡ್ಸ ವ್ಯವಸ್ಥೆ ಮಾ ಅಂದ್ರೆ ಹೇಳಿದಗಳಿಗೆ ಬರೋದಿಲ್ಲ. ಮತ್ತೆ ದಯವಿಟ್ಟು ಮತ್ತೆ ನಾನು ಇದೊಂದು ಹೇಳ್ತೀನಿ, ಟೈಮ್ ಕಾಯ್ಬೇಕಾಗತ್ತ, ಅದು ಸಮಯ ಬಂದಾಗ ಮಾಡೋಣ.
ಒಂದು ವರ್ಷ ಒಪ್ಪತ್ತು ಕಾಲ.
ಆ ಕೆಲಸ ಮಾಡ್ಕೊಂಡು ಒಟ್ಟ ವರ್ಷ ಒಪ್ಪತ್ತು ಹೋಗ್ತಿರ್ತಾವ, ಅದನ್ನ ಏನಾರ ಮಾಡ್ಕೊಂಡು ಇಂಪ್ರಾಗಿ ನಾವು ದಲಿತ ಸಂಘಟನೆ ಕಟ್ಟಬೇಕು. ಇವತ್ತು ಕೂಡಿಸಿ ಈ ಒಂದು ಸಭೆಗೆ ಎಲ್ಲರೂ ಮ- ನೀವು ಅವಕಾಶ ಮಾಡಿದಕ್ಕೆ, ನನಗೆ ಎರಡು ನೋಡಿ ಮಾತಾಡಕ್ ಕೊಟ್ಟಕ್ಕ ನಿಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದ.